ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾನನ್ನು ಪೂಜಿಸ್ತಾ ಇದ್ದೀವಿ, ನಂಬಿದ್ದೀವಿ, ಬಾಬಾರವರಲ್ಲಿ ವಿಶ್ವಾಸ ಇಟ್ಟಿದ್ದೀವಿ ಅಂದರೆ ಖಂಡಿತ ಬಾಬಾ ನಮ್ಮ ಜೊತೆ ಒಂದು ಸಂಪರ್ಕ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಬಾಬಾರವರ ವಿಶೇಷ ಅದ್ಭುತ ಶಕ್ತಿಗಳು ನಮ್ಮನ್ನು ನಂಬಿರುವ ಭಕ್ತರಿಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಭವಿಷ್ಯದ ಸಂಕೇತಗಳನ್ನು ಬಾಬಾ ಕೊಡ್ತಾನೆ ಇರ್ತಾರೆ ಸ್ನೇಹಿತರೆ. ಹಾಗೆ ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಡೀತಾ ಇರಬೇಕಾದ್ರೆ ಬಾಬಾರವರಲ್ಲಿ ನಂಬಿಕೆ ಇಟ್ಟ ನಮಗೆ ಸಮಯ ಸಮಯಕ್ಕೆ ವಿಶಿಷ್ಟ ಸೂಚನೆಗಳನ್ನು ಕೊಡುವ ಬಾಬಾರವರ ಈ ವಿಶೇಷ ಶಕ್ತಿಗಳು ನಮ್ಮನ್ನು ಭವಿಷ್ಯದ ಬಗ್ಗೆ ಎಚ್ಚರಿಸುತ್ತಲೇ ಇರ್ತವೆ. ಸರಿಯಾಗಿ ನಡೆಯುತ್ತಿರುವ ನಮ್ಮ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಕಷ್ಟ, ದುಃಖ, ಸಮಸ್ಯೆಗಳು, ಮಾನಸಿಕ ಅಶಾಂತಿ, ಉದಾಸೀನತೆ, ಆಲಸ್ಯ, ಭಯ, ದುರ್ಬಲತೆ, ಕಠಿಣತೆಗಳು ಎದುರಾದರೆ ಏನು ಮಾಡಬೇಕೆಂದು ದಾರಿ ತೋಚದಿರುವಾಗ ಜೀವನದಲ್ಲಿ ಒಮ್ಮೊಮ್ಮೆ ಒಂದೇ ಸಾರಿ ಬರುವ ಸುಖದ ಹೆಚ್ಚಳ ಆಕಸ್ಮಿಕವಾಗಿ ಇದ್ದಕ್ಕಿದ್ದ ಹಾಗೆ ನಿರೀಕ್ಷೆಗೂ ಮೀರಿ ಜೀವನದಲ್ಲಿ ಕೆಟ್ಟದಾಗಲಿ ಒಳ್ಳೆಯದಾಗಲಿ ನಡೆದಾಗ ಅರ್ಥ ಮಾಡ್ಕೊಳ್ಳಿ, ಬಾಬಾರವರ ವಿಶೇಷ ಶಕ್ತಿಗಳು ನಮಗೆ ಏನೋ ಹೇಳುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ ಅಂತ ಹೇಳಿ.
ಬಾಬಾರವರ ಈ ಶಕ್ತಿಯ ಊರ್ಜೆಗಳು ನಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾವೆ ಅಂತ ಹೇಳಿ
ಸ್ವಲ್ಪ ತಾಳ್ಮೆ ವಹಿಸಿ ಅರ್ಥ ಮಾಡಿಕೊಂಡ್ರೆ ನಮಗೆ ನಮ್ಮ ನಾಳೆಯ ಆಗು ಹೋಗುಗಳ ಬಗ್ಗೆ ಸೂಚನೆ ಸಿಗುತ್ತೆ. ಆಗ ಆಗುವ ಅನಾಹುತಗಳಿಗೆ ಕಾರಣವಾಗುವುದನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ತಡೆಯಲು ಪ್ರಯತ್ನಿಸಬಹುದು ಸ್ನೇಹಿತರೆ. ಪೂರ್ತಿ ಒಂದೇ ಕೆಲಸದಲ್ಲಿ ಸಾಕ್ತಾ ಇದ್ದೀವಿ ಅಂದಾಗಲೂ ಕೂಡ, ಇಲ್ಲ ಬೇಡ ಅಂದರೂ ಕೂಡ ಕೆಲವು ಕೆಲಸಗಳು ಅದಾಗದೇ ಆಗ್ತಾ ಇದ್ದಾವೆ. ಮತ್ತು ಆ ವಿಚಾರಗಳು ನಮ್ಮ ಜೀವನದ ಮೇಲೂ ಕೂಡ ಅತ್ಯಂತ ಪ್ರಭಾವವನ್ನು ಬೀರ್ತಾ ಇದ್ದಾವೆ. ರೀತಿ ಆಗಾಗ ಆಗುವ ಕೆಲಸಗಳು ಕೂಡ ಬಾಬಾ ನಮಗೆ ಕೊಡುತ್ತಿರುವ ಸೂಚನೆಗಳಾಗಿವೆ. ಯಾಕಂದರೆ ನಾವು ನಮ್ಮ ಜೀವನದ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಸರಿದಾರಿಯಲ್ಲಿ ಸಾಗಲಿ ಅಂತ. ಬಾಬಾರವರ ನಿಯಮದ ಪ್ರಕಾರ ಈ ಜಗತ್ತಿನಲ್ಲಿ ಕಾಕತಾಳೀಯ ಅನ್ನುವುದು ಇಲ್ಲವೇ ಇಲ್ಲ. ಅಂದರೆ ಕೋ ಇನ್ಸಿಡೆಂಟ್ ಅನ್ನುವುದು ಇಲ್ಲವೇ ಇಲ್ಲ ಸ್ನೇಹಿತರೆ. ಯಾಕಂದರೆ ಎಲ್ಲ ಘಟನೆಗಳ ಹಿಂದೇನೂ ಒಂದಲ್ಲ ಒಂದು ಕಾರಣ ಅಥವಾ ಕರ್ಮದ ಸಂಬಂಧ ಇದ್ದೇ ಇರುತ್ತೆ. ಕೆಲವೊಮ್ಮೆ ನಾವು ಏನೇನೋ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂತೇಳಿ ತುಂಬ ಪ್ರಯತ್ನಿಸ್ತಾ ಇರ್ತೀವಿ. ಆದರೆ ಕಾರಣಾಂತರಗಳಿಂದ ಅದನ್ನು ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಅದು ಮುಂದೆ ಹೋಗ್ತಾ ಇರುತ್ತೆ. ಅಂದರೆ ಕೆಲವೊಂದು ಸಾರಿ ನಮಗೆ ಬೇಜಾರಾಗತ್ತೆ. ಆಗ ಸ್ವಲ್ಪ ದಿನಗಳ ನಂತರ ನಮ್ಗೆ ಅನ್ಸುತ್ತೆ, ಕೆಲಸ ಆಗದೇ ಇದ್ದದ್ದೇ ಒಳ್ಳೆಯದಾಯಿತು ಅಂತ ಹೇಳಿ. ಆ ಕೆಲಸ ಆಗದಿದ್ದಕ್ಕೆ ನಮಗೆ ಬೇರೆ ಯಾವುದೋ ಕಡೆಯಿಂದ ಒಳ್ಳೆಯದೇ ಆಗಿರುತ್ತೆ. ಹಾಗಾಗಿ ನಾವು ಆ ರೀತಿ ಅಂದ್ಕೊಳ್ತೀವಿ. ನಾವೆಲ್ಲೋ ಹೋಗ್ತಾ ಇರ್ತೀವಿ ಅಂತ ಅಂದ್ಕೊಳ್ರಿ, ಯಾವುದೋ ಒಂದು ಶುಭ ಸಮಾರಂಭಕ್ಕೆ ಯಾವುದೋ ಊರಿಗೆ ಹೋಗಬೇಕಾಗಿರುತ್ತೆ, ಇಲ್ಲ ತಿರುಗಾಟಕ್ಕೋಸ್ಕರ ನಾವೆಲ್ಲೋ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂದಾಗಲೂ ಕೂಡ ಒಂದೊಂದು ಸಾರಿ ಇದ್ದಕ್ಕಿದ್ದ ಹಾಗೆ ಅಡೆತಡೆಗಳು ಬಂದು ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಸಿಟ್ಟು ಮಾಡ್ಕೊಳ್ತೀವಿ, ಕೆಲವೊಂದು ಸರಿ ವಾದ ವಿವಾದಗಳನ್ನು ಮಾಡ್ಕೊಳ್ತೀವಿ. ಛೇ, ಹೇಗಾಯ್ತಲ್ಲ, ನಾನು ತುಂಬ ಆಸೆ ಇಟ್ಕೊಂಡಿದ್ದೆ, ಹೋಗಲೇಬೇಕು ಅಂತ ಹೇಳಿ ಯಾಕೆ ಹೀಗಾಯಿತು ಅಂತೇಳಿ ನಮ್ಮನ್ನು ನಾವು ದೂರ್ಕೊಳ್ಳೋದ್ರ ಜೊತೆಗೆ ನಮ್ಮ ಎದುರುಗಡೆ ಇರೋರನ್ನು ಸಹ ದೂರ್ತೀವಿ, ಹಾಗೆ ಸಮಯ ಸಂದರ್ಭವನ್ನು ಕೂಡ ದೂರ್ತೀವಿ, ಯಾಕೆ ನಮ್ಮ ಹಣೆಯ ಬರಹವನ್ನು ಕೂಡ ದೂರ್ಕೊಳ್ತೀವಿ. ಮಾರನೇ ದಿನ ನಮಗೆ ತಿಳಿಯುತ್ತೆ, ಹೋಗ್ತಾ ಇರುವ ವೆಹಿಕಲ್ಸ್ ಮುಂದೆ ಹೋಗಿ ಅಪಘಾತಕ್ಕೆ ಈಡಾಗಿ ತುಂಬ ಸಾವು ನೋವುಗಳಾಗಿದ್ದಾವೆ ಅಂತೇಳಿ. ಆಗ ನಾವು ತಕ್ಷಣವೇ ಬಾಬಾರವರಿಗೆ ಕೈ ಮುಗಿದು, ತಪ್ಪಾಯಿತು ಬಾಬಾ, ತಪ್ಪು ತಿಳ್ಕೊಂಬಿಟ್ಟೆ, ನೀವು ತಡೆದಿದ್ದರ ಉದ್ದೇಶವನ್ನು ನಾನು ತಿಳ್ಕೊಳಕ್ಕಾಗಲೇ ಇಲ್ಲ ಬಾಬಾ, ಕ್ಷಮಿಸ್ಬಿಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀವಿ ಅಲ್ವಾ ಸ್ನೇಹಿತರೆ.
ಜೀವನದಲ್ಲಿ ಏನೇ ಆಗ್ತಾ ಇದೆ ಅಂದರೂ ಅದು ಕಾಕತಾಳೀಯವಲ್ಲ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಬಾಬಾರವರ ಸಹಾಯ, ಅವರ ಅದ್ಭುತ ಶಕ್ತಿಗಳ ವಿಶೇಷತೆ ನಮ್ಮ ಜೊತೆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಮಗೆ ಈ ರೀತಿಯೆಲ್ಲ ಬದಲಾವಣೆಗಳು ಆಗ್ತಾ ಇರ್ತವೆ. ಬಾಬಾರವರೇ ಸ್ವಯಂ ಶಕ್ತಿಗಳೇ ನಮ್ಮನ್ನು ಈ ರೀತಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡಿ ನಮ್ಮನ್ನು ಆ ಜಾಗಕ್ಕೆ ಹೋಗದೇ ಇರೋ ರೀತಿಯಲ್ಲಿ ತಡೆದಿರ್ತವೆ ಸ್ನೇಹಿತರೆ. ಅಂದ್ಕೊಳ್ಬೋದು, ಹಾಗಾದರೆ ಅವರನ್ನು ತಡಿಬಹುದಿತ್ತಾ ಅಂತ ಹೇಳಿ. ಸ್ನೇಹಿತರೆ, ಅವರವರ ನಂಬಿಕೆ, ವಿಶ್ವಾಸ ಅದರ ಮೇಲೆಯೇ ಆಧಾರಿತವಾಗಿರುತ್ತೆ ಫಲಾಫಲ ಸ್ನೇಹಿತರೆ. ಹೀಗೆ ನಮಗೆ ಯಾವುದೋ ವಸ್ತು ಬೇಕು ಅಂತ ಹೇಳಿ ಹಂಬಲಿಸ್ತಾ ಇರ್ತೀವಿ, ವ್ಯಕ್ತಿ ಬೇಕು ಅಂತ ಹೇಳಿ ಹಂಬಲಿಸ್ತಾ ಇರ್ತೀವಿ. ಅವರು ನಮಗೆ ಸಿಗದಿದ್ದಾಗ ದೇವರನ್ನು ನಿಂದಿಸೋದ್ರ ಜೊತೆಗೆ ನಮ್ಮ ಹಣೆಯ ಬರಹವನ್ನು ಕೂಡ ನಿಂದಿಸ್ಕೊಳ್ತೀವಿ. ಆದರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನುವ ಭಾವ ನಮಗೆ ಅರ್ಥ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕೇ ಬೇಕಾಗತ್ತೆ ಸ್ನೇಹಿತರೆ. ಸಾವು ನಮ್ಮ ಕೈಯಲ್ಲಿಲ್ಲ, ಆದರೆ ಇರುವ ಅಷ್ಟು ದಿನ ಒಳ್ಳೆಯ ಕರ್ಮಗಳ ಉದ್ದೇಶ ಹೊಂದಿ ಹೇಗೆ ಬದುಕಬೇಕು ಅನ್ನುವ ಸಾಮರ್ಥ್ಯ ನಮ್ಮ ಕೈಯಲ್ಲಿದೆ. ಬಾಬಾ ನಮ್ಮ ಎಲ್ಲ ವಲನಗಳನ್ನು ಸದಾ ಗಮನಿಸ್ತಾನೆ ಇರ್ತಾರೆ. ಯಾಕಂದರೆ ನಾವು ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀವಿ ಅಂದರೆ ಅವರ ಗಮನ ಸಂಪೂರ್ಣವಾಗಿ ನಮ್ಮ ಮೇಲೆ ಇದ್ದೇ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಫಲ ನಮಗೆ ಸಿಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಎಲ್ಲ ಕಾರಣಗಳ ಹಿಂದೆ ಒಂದಲ್ಲ ಒಂದು ಬದಲಾವಣೆ ಅನ್ನೋದು ಇದ್ದೇ ಇರುತ್ತೆ. ಅದರ ಬಗ್ಗೆ ಸೂಚನೆಗಳನ್ನು ಕೊಡಲಿಕ್ಕೆ ಬಾಬಾ ಹಾಗಾಗಿ ನಮ್ಮನ್ನು ಅವರ ಶಕ್ತಿಯ ಊರ್ಜೆಗಳ ಜೊತೆ ಸಂಪರ್ಕ ಮಾಡ್ತಾರೆ ಸ್ನೇಹಿತರೆ. ಅವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ, ಯಾರದ್ದೋ ಮೂಲಕ, ಈ ಸಂದೇಶಗಳ ಮೂಲಕ, ಇಲ್ಲ ಯಾರೋ ಬಾಬಾರವರ ಮೂರ್ತಿಯನ್ನು ತಂದುಕೊಟ್ರು, ಉದಿ ಪ್ರಸಾದವನ್ನು ತಂದುಕೊಟ್ರು ಅಂದರೆ ಅವರ ಇಚ್ಛೆ ಇಲ್ಲದೆ ಅದು ನಮ್ಮ ಮನೆಯನ್ನು, ನಮ್ಮ ಮನಸ್ಸನ್ನು ಪ್ರವೇಶ ಮಾಡಿರಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಉದ್ದೇಶದಿಂದಲೇ, ಒಂದು ಕಾರಣದಿಂದಲೇ ಅವರು ನಮ್ಮ ಜೀವನವನ್ನು, ನಮ್ಮ ಮನೆಯನ್ನು ಪ್ರವೇಶ ಮಾಡಿದ್ದಾರೆ. ಖಂಡಿತ ಆ ನಂಬಿಕೆ, ವಿಶ್ವಾಸ ನಮ್ಮಲ್ಲಿರಬೇಕು. ಬಾಬಾರವರ ಶಕ್ತಿಯುತವಾದ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ನಮ್ಮ ಯೋಚನಾ ಶಕ್ತಿ ಸರಿ ಇರಬೇಕು. ಬಾಬಾರವರಲ್ಲಿ ನಂಬಿಕೆ ದೃಢವಾಗಿರಬೇಕು. ನಮ್ಮ ಪ್ರತಿ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಇರಬೇಕು. ಎಲ್ಲರ ಜೀವನದ ಸುಖ ದುಃಖಗಳ ದಾರಿ ಒಂದೇ ರೀತಿ ಇರೋದಿಲ್ಲ. ಎಲ್ಲರೂ ಅವರವರ ಗುಣ, ಸ್ವಭಾವ, ನಡವಳಿಕೆಯ ಆಧಾರದ ಮೇಲೆಯೇ ಯೋಚನೆಯನ್ನು ಮಾಡೋದು. ಹಾಗಾಗಿಯೇ ಇಲ್ಲಿ ಯಾರೂ ಶಾಶ್ವತ ಸುಖದಿಂದಿರಲು ಸಾಧ್ಯವಿಲ್ಲ, ಹಾಗೆ ಶಾಶ್ವತವಾದ ದುಃಖದಿಂದಿರಲು ಸಾಧ್ಯವಿಲ್ಲ. ನಾವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೇವೆ ಅಂದರೆ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳಲು ನಮ್ಮ ಯೋಜನೆಗಳು ಸರಿಯಾಗಿರಬೇಕು, ಯೋಚನೆಗಳು ಸರಿಯಾಗಿರಬೇಕು. ಈ ಜಗತ್ತಿನಲ್ಲಿರುವ ಜನರನ್ನೇ ಆಗಲಿ, ಯಾವುದೇ ಘಟನೆಗಳನ್ನಾಗಲಿ ಬದಲಿಸಲು ನಮ್ಮಿಂದ ಸಾಧ್ಯವಿಲ್ಲ. ಆದರೆ ನಮ್ಮನ್ನು ನಮ್ಮ ಯೋಜನೆಗಳಿಂದ, ಯೋಚನೆಗಳಿಂದ, ಕರ್ಮಗಳಿಂದ ನಾವು ಬದಲಾಯಿಸಿಕೊಳ್ಬಹುದು ಸ್ನೇಹಿತರೆ. ಅಷ್ಟೊಂದು ಜ್ಞಾನ, ಬುದ್ಧಿ ಆ ಭಗವಂತ, ಆ ಗುರುವು ನಮಗೆ ಕೊಟ್ಟಿದ್ದಾರೆ. ಹಾಗೆ ಹಂತ ಹಂತವಾಗಿ ಈ ಜಗತ್ತಿನಲ್ಲಿ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಗದರ್ಶನವೂ ಕೂಡ ಸಿಗ್ತಾ ಹೋಗ್ತಾ ಇರುತ್ತೆ. ಇದೇ ಆ ಗುರುವಿನ ದಯೆ, ಕರುಣೆ, ಪ್ರೇಮವಾಗಿದೆ. ನಮ್ಮ ಯೋಜನೆಗಳ ಅನುಸಾರವಾಗಿ ನಮ್ಮ ಜೀವನದ ಘಟನೆಗಳನ್ನು ಬಾಬಾ ಖಂಡಿತ ಬದಲಾವಣೆ ಅಂತೂ ಮಾಡೇ ಮಾಡ್ತಾರೆ. ಹಾಗಾಗಿ ಬಾಬಾರವರು ನಮ್ಮ ಜೊತೆಯಲ್ಲಿದ್ದಾರೆ ಅನ್ನುವ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳಲು ನಮ್ಮಲ್ಲಿ ವಿಶ್ವಾಸ, ನಂಬಿಕೆ ಇರಲೇಬೇಕು. ನಮಗೆ ಬೇಕಾಗಿರುವುದು ಸಿಕ್ಕೇ ಸಿಗುತ್ತೆ, ಬಾಬಾರವರು ಕೊಟ್ಟೇ ಕೊಡ್ತಾರೆ ಅನ್ನುವ ದೃಢ ವಿಶ್ವಾಸ ಇರಬೇಕು. ಜೀವನದಲ್ಲಿ ಕೆಟ್ಟದು ನಡೆದಾಗ, ಒಳ್ಳೆಯ ದಾರಿ ಕಾಣದೇ ಇದ್ದಾಗ ಕೂಡ ನಮಗೆ ಒಳ್ಳೆಯದು ಆಗೇ ಆಗುತ್ತದೆ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ಆತ್ಮವಿಶ್ವಾಸ ಇರಲೇಬೇಕು. ಆ ಆತ್ಮವಿಶ್ವಾಸ ದೃಢವಾಗಿದ್ದರೆ ಪರಿಹಾರ ಸಿಕ್ಕೇ ಸಿಗತ್ತೆ. ಯಾವಾಗಲೂ ಬಾಬಾನಲ್ಲಿ, ಭಗವಂತನಲ್ಲಿ, ಪ್ರಕೃತಿಯಲ್ಲಿ ನಂಬಿಕೆ ಇಟ್ಟು ನಮ್ಮನ್ನು ನಾವು ಅವರಿಗೆ ಸಮರ್ಪಣೆ ಮಾಡಿಕೊಂಡರೆ ನಮಗೆ ಅದೇ ಇದೇ ಬೇಕು ಅಂತ ಹೇಳಿ ಆಸೆ ಪಡುವ ಬದಲು ಬಾಬಾ ನಮಗೆ ಯಾವುದರಿಂದ ಒಳ್ಳೆಯದಾಗುತ್ತದೋ ಅದನ್ನೇ ಕೊಟ್ಟೇ ಕೊಡುತ್ತಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಸಮರ್ಪಣೆಯಾದರೆ ಖಂಡಿತ ಅದೇ ನಮ್ಮ ಜೀವನ ಭವಿಷ್ಯವಾಗುತ್ತೆ. ಅಂದರೆ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಡಬೇಕು, ಮತ್ತೆ ಆಗುವುದೆಲ್ಲ ಒಳ್ಳೆಯದಕ್ಕೆ ಎನ್ನುವ ಭಾವನೆ ಇರಬೇಕು. ಬಾಬಾನ ಹತ್ತಿರ ನಮಗೆ ಕೊಡುವುದಕ್ಕೆ ಅನಂತವಾದ ಅದ್ಭುತ ಉಡುಗೊರೆಗಳಿವೆ. ಅನಂತ ಉಡುಗೊರೆಗಳಲ್ಲಿ ನಮಗೆ ಏನು ಒಳ್ಳೆಯದು ಅನ್ನುವುದನ್ನು ನಿರ್ಧಾರ ಬಾಬನಿಗೆ ಮಾಡೋದಕ್ಕೆ ಬಿಡಬೇಕು. ನೋಡಿ ನಮ್ಮ ಜೀವನ ಹೇಗೆ ಬದಲಾಗತ್ತೆ ಅಂತ ಹೇಳಿ. ಪ್ರಕೃತಿಗೆ ಮತ್ತು ಬಾಬಾರವರಿಗೆ ನಮ್ಮ ಜೀವನದ ದಾರಿ ಭವಿಷ್ಯವನ್ನು ಸಮರ್ಪಣೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವ ಸಂಪೂರ್ಣ ಅಧಿಕಾರವನ್ನು ಕೊಟ್ಬಿಡಬೇಕು. ನಮ್ಮ ಕೆಲಸ ಕಾರ್ಯಗಳನ್ನು ಒಳ್ಳೆಯ ಉದ್ದೇಶ ಕರ್ಮಗಳೊಂದಿಗೆ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ನಾವು ಮಾಡ್ತಾ ಸಾಗಿದಾಗ ಅಪೇಕ್ಷೆ ಇಲ್ಲದೆ ಮಾಡಿದ ಪ್ರತಿಯೊಂದು ಕೆಲಸಗಳಿಗೂ ಸೇವೆಗಳಿಗೂ ಅದರದ್ದೇ ಆದ ಫಲ ಖಂಡಿತವಾಗಿಯೂ ಬಾಬಾ ಹಾಗೂ ಒಳ್ಳೆಯ ಭವಿಷ್ಯವನ್ನು ಬಹುಮಾನವಾಗಿ ಕೊಡುವುದರ ಮೂಲಕ ನಮ್ಮನ್ನು ಹರಸಿ ಆಶೀರ್ವಾದ ಮಾಡ್ತಾರೆ ಸ್ನೇಹಿತರೆ. ಆದ ಸಮಯ ಯಾವಾಗ ಬರುತ್ತೆ ಅನ್ನೋದಕ್ಕೂ ಬಾಬಾರವರ ಸೂಚನೆ ಹಾಗೂ ಅವರ ನಿಯಮಗಳ ಪ್ರಕಾರ ನಮ್ಮ ಬದುಕುವ ರೀತಿ ಅರ್ಥ ಮಾಡಿಕೊಂಡು ಅದರ ಬಗ್ಗೆ ಬಾಬಾರವರ ಬಗ್ಗೆ ಯಾವುದೇ ರೀತಿ ಸಂದೇಹಗಳಿಲ್ಲದೇ ಇದ್ದರೆ ನಮ್ಮ ಜೀವನದಲ್ಲಿ ಚಮತ್ಕಾರದ ದಿನಗಳು ದೂರವಿಲ್ಲ.
ಸಮರ್ಪಣೆಯಾದರೆ
ಆದರೆ ನೆನಪಿಡಿ,
ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟಾಗ ಕೂಡ ಕೆಲವೊಂದು ವಸ್ತುಗಳೇ ಆಗಲಿ ವ್ಯಕ್ತಿಗಳೇ ಆಗಲಿ ನಮಗೆ ಸಿಗಲಿಲ್ಲ ಅಂದರೆ ನಾವು ನಿರಾಶರಾಗಬಾರ್ದು. ಯಾಕಂದರೆ ಬಾಬಾರವರ ಬಳಿ ನಮಗೆ ಕೊಡುವುದಕ್ಕಾಗಿ ತುಂಬ ಅದ್ಭುತ ಉಡುಗೊರೆಗಳಿವೆ. ಅವೇ ಬೇಕು ಇವೇ ಬೇಕು ಅಂತೇಳಿ ಹಠ ಮಾಡಬಾರ್ದು. ಕರ್ಮಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅಂದರೆ ನಮಗೆ ಏನು ಸಿಗಬೇಕು ಏನು ಸಿಗಬಾರ್ದು ಅನ್ನೋದು ನಮ್ಮ ಕರ್ಮಗಳೇ ನಿರ್ಧಾರ ಮಾಡ್ತವೆ. ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ಉಳಿಸಿಕೊಳ್ಳುವಂತೆ ಬಾಬಾ ನಮಗೆ ಆರಿಸಿ ಆಯ್ಕೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಅದನ್ನು ನಮಗೆ ಕೊಡ್ತಾರೆ. ಅದು ಕೂಡ ನಮ್ಮ ಸಮಯಕ್ಕೆ ಸರಿಯಾಗಿ. ಈ ಬಾಬಾ ತುಂಬ ಅದ್ಭುತ ಉಡುಗೊರೆಗಳನ್ನು ನಮಗೋಸ್ಕರ ಅದಕ್ಕಾಗಿ ಬಾಬಾ ಸಿದ್ಧಗೊಳಿಸಿ ಇಟ್ಟಿದ್ದಾರೆ. ನಾವು ಆ ಉಡುಗೊರೆಗಳನ್ನು ಪಡೆದುಕೊಳ್ಳುವ ಉದ್ದೇಶದ ಶಕ್ತಿಗಳನ್ನು ಒಗ್ಗೂಡಿಸಿದಾಗ ಅದನ್ನು ಪಡೆದುಕೊಳ್ಳುವ ಯೋಗ್ಯತೆ ಸಾಮರ್ಥ್ಯವನ್ನು ನಾವು ಪಡೆದುಕೊಳ್ತೀವಿ. ಮೇಲೆ ಆಗ ಉಡುಗೊರೆಯನ್ನು ಪಡೆದುಕೊಳ್ಳುವ ಸಂಪೂರ್ಣ ಹಕ್ಕನ್ನು ಬಾಬಾ ನಮಗೆ ನೀಡ್ತಾರೆ. ಆದರೆ ನಮಗೆ ನಾವು ಬಯಸಿದ್ದು ಸಿಗಬೇಕಂದ್ರೆ ನಮ್ಮಲ್ಲಿರುವ ಮಾನಸಿಕ ದೃಢತೆಯ ಶಕ್ತಿಯನ್ನು ಒಗ್ಗೂಡಿಸಿ ನಮ್ಮ ಬದುಕಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅಳವಡಿಸಿಕೊಂಡರೆ ಮಾತ್ರ ನಮಗೆ ಅದು ಸಿಗತ್ತೆ. ಈ ಶಕ್ತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ, ಈ ಶಕ್ತಿಗಳನ್ನು ಸರಿಯಾಗಿ ಉಪಯೋಗಿಸದಿದ್ದರೆ ಮಾನಸಿಕ ಮಾಯೆಯ ಜಾಲದಲ್ಲಿ ನಾವು ಮತ್ತೊಮ್ಮೆ ಸಿಕ್ಕಾಕೊಳ್ತೀವಿ. ಅದು ಹೇಗೆ ಅಂದರೆ, ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಸಾಕ್ತಾ ಇದ್ದೀವಿ, ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದಾಗ ಕೆಲವೊಂದು ನಿರೀಕ್ಷಿತ ಫಲಗಳು ಸಿಗದಿದ್ದಾಗ ನಾವು ಹಿಂದೆ ಸರಿತೀವಿ, ಮತ್ತೆ ಅದೇ ಹಳೆಯ ಮಾಯಾಜಾಲಕ್ಕೆ ಸಿಲುಕಿ ನರಳಾಡ್ತೀವಿ. ಆದರೆ ನಾವು ಬಾಬಾರವರನ್ನ ದೃಢ ವಿಶ್ವಾಸದಿಂದ ನಂಬಿದ್ದೀವಿ, ಸಮರ್ಪಣೆ ಆಗಿದ್ದೀವಿ ಅಂದರೆ ಖಂಡಿತ ಬಾಬಾ ನಮ್ಮನ್ನು ದಾರಿ ತಪ್ಪಲಿಕ್ಕೆ ಆ ಮಾಯಾಜಾಲಕ್ಕೆ ಸಿಕ್ಕಿ ಹಾಕಿಕೊಳ್ಳದೆ ನಮ್ಮನ್ನು ರಕ್ಷಣೆ ಮಾಡ್ತಾರೆ.
ಸಿಗುವುದನ್ನು ಪಡೆದುಕೊಳ್ಳಲು ನಮಗೆ ದಾರಿ ತೋರಿಸ್ತಾರೆ, ಸಹಾಯ ಮಾಡ್ತಾರೆ. ಹಾಗಾಗಿ ನಾವು ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದರೆ ಇಂತಹ ಭಯ ಬೇಡ. ನಮ್ಮ ಜೀವನದಲ್ಲಿ ಏನಾಗುತ್ತೋ ಅನ್ನೋ ಭಯ ಬೇಡ. ನಮ್ಮನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಬಾಬಾರವರಿಗೆ ಸಮರ್ಪಣೆ ಮಾಡಿಕೊಂಡು ಒಂದು ನಿಷ್ಕಲ್ಮಶವಾದ ಭಕ್ತಿಯ ಉದ್ದೇಶವನ್ನು ಹೊಂದಿ ಪ್ರಾಮಾಣಿಕವಾದ ಒಂದು ಒಳ್ಳೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಖಂಡಿತ ಬಾಬಾರವರ ಅನೇಕ ರೀತಿಯ ಉಡುಗೊರೆಗಳು, ಬಾಬಾರವರ ಅನೇಕ ರೀತಿಯ ಆಶೀರ್ವಾದದ ಉಡುಗೊರೆಗಳು ನಮ್ಮನ್ನು, ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಡ್ತವೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ ಅಪಾರವಾಗಿದೆ. ಅವರ ಪ್ರೇಮವೆಂಬ ಮಾಯಾಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ಆ ಪ್ರೇಮವೆಂಬ ಮಾಯಾಜಾಲದಲ್ಲಿ ನಾವು ಒಮ್ಮೆ ಸಿಕ್ಕಾಕೊಂಡ್ವಿ ಅಂದರೆ ಆ ಪ್ರೇಮ ಸಂಪೂರ್ಣವಾಗಿ ಪಡೆದುಕೊಳ್ಳುವ ಯೋಗ ಯೋಗ್ಯತೆ ನಮ್ಮದಾಗತ್ತೆ ಸ್ನೇಹಿತರೆ. ಆ ಯೋಗ ಯೋಗ್ಯತೆಯನ್ನು ನಾವು ಸಂಪಾದನೆ ಮಾಡೋದಾದರೆ ಹೇಗೆ? ಒಳ್ಳೆಯ ಕರ್ಮದ ಉದ್ದೇಶಗಳಿಂದ. ಹಾಗಾಗಿ ಅವರವರಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ಸಾಕ್ತಾ ಇದೀವಿ ಅಂದರೆ ಖಂಡಿತ ನಂಬಿಕೆ ಕಳ್ಕೋಬೇಡ್ರಿ. ಮಾಡ್ತಾ ಇರೋ ಪ್ರತಿಯೊಂದು ಸೇವೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಸಮರ್ಪಣಾ ಭಾವ ಆಗಿರ್ಬೋದು, ದಾನ ಧರ್ಮದ ಸೇವೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದು ಯಾವುದೂ ಕೂಡ ವ್ಯರ್ಥ ಅಲ್ಲ. ಅದನ್ನೆಲ್ಲ ಬಾಬಾರವರು ಪೂರ್ವ ನಿರ್ಧಾರದಂತೆ ಪ್ರೇರಣೆಯೊಂದಿಗೆ ನಮ್ಮಿಂದ ಮಾಡಿಸ್ತಾ ಇದ್ದಾರೆ ಅಂದರೆ ಖಂಡಿತ ಬಾಬಾ ನಮ್ಮ ಜೊತೆಗಿದ್ದಾರೆ. ಅವರ ಅದ್ಭುತ ಶಕ್ತಿಗಳು ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದೇವೆ. ಹಂತ ಹಂತವಾಗಿ ನಮ್ಮನ್ನು ಮಾರ್ಗದರ್ಶನ ಮಾಡಿ ನಮ್ಮ ಕರ್ಮಗಳನ್ನು ಕಳೆದುಕೊಳ್ಳುವಲ್ಲಿ ಸಹಾಯ ಮಾಡಿ ನಮ್ಮನ್ನು ನಾವು ಬಯಸುವ ಜೀವನದತ್ತ, ಭವಿಷ್ಯದತ್ತ ಒಯ್ತಾ ಇದ್ದೇವೆ. ಆ ನಂಬಿಕೆ, ದೃಢ ವಿಶ್ವಾಸದೊಂದಿಗೆ ನಾವು ಪ್ರಾರ್ಥನೆಯನ್ನು ಮಾಡಿ ನಮ್ಮ ಪ್ರಾರ್ಥನೆಯ ಮೇಲೆ ನಮಗೆ ವಿಶ್ವಾಸ ಇದ್ದರೆ ಖಂಡಿತ ನಾವು ಬಯಸಿದ್ದೆಲ್ಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಮನುಷ್ಯನ ಯೋಗ ಯೋಗ್ಯತೆಗಳನ್ನು ಅವರವರ ಗುಣಗಳ ಮೇಲೆಯೇ ಆಧಾರ ಮಾಡಿ ನಮಗೆ ಬಾಬಾ ಕೊಡೋದು ಸ್ನೇಹಿತರೆ. ಅಂದರೆ ಒಬ್ಬ ಮನುಷ್ಯನಲ್ಲಿ ತಜೋಗುಣ, ಕೆಲವು ವಿವಿಧ ಗುಣಗಳಿರ್ತವೆ ಸ್ನೇಹಿತರೆ. ಹೇಗೆ ಆಹಾರದಲ್ಲಿ ನಾವು ತಾಮಸ ಗುಣಗಳನ್ನು ಹೊಂದಿದ ಆಹಾರ, ಸಾತ್ವಿಕ ಗುಣಗಳನ್ನು ಹೊಂದಿದ ಆಹಾರ ಅಂತೇಳಿ ನಾವು ಹೇಗೆ ವಿಂಗಡಣೆಯನ್ನು ಮಾಡ್ಕೊಳ್ತೀವಲ್ವ, ಅದೇ ಥರ ಮನುಷ್ಯನಲ್ಲೂ ಕೂಡ ಸಾತ್ವಿಕ ಮತ್ತು ತಮೋಗುಣ ಗುಣಗಳನ್ನು ಹೊಂದಿದವರು ಇರ್ತಾರೆ. ಹಾಗಾಗಿ ಅವರವರ ಯೋಗ ಯೋಗ್ಯತೆಗೆ ತಕ್ಕ ಹಾಗೆ ಕರ್ಮಗಳನ್ನು ಅವರು ಸೃಷ್ಟಿ ಮಾಡ್ಕೊಳ್ತಾರೆ. ಅದಕ್ಕೆ ತಕ್ಕ ಹಾಗೆ ಅವರ ಜೀವನದ ತುಂಬೆಲ್ಲ ಅವರು ಫಲಗಳನ್ನು ಕಷ್ಟ, ಸುಖ, ದುಃಖ, ಸಂತೋಷ, ಸಮೃದ್ಧಿ, ಶಾಂತಿ, ನೆಮ್ಮದಿಯ ರೂಪದಲ್ಲಿ ಪಡೆದುಕೊಳ್ತಾರೆ ಸ್ನೇಹಿತರೆ. ಇದೇ ಒಬ್ಬ ಗುರುವಿನ ಮಾರ್ಗದರ್ಶನವಾಗಿರುತ್ತೆ. ಹಾಗಾಗಿ ಬಾಬಾ ನಮ್ಮನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ನಮ್ಮ ಜೀವನ ಉನ್ನತಿ ಉದ್ಧಾರದ ಹಾದಿಯನ್ನು ಹಿಡದೇ ಹಿಡಿಯುತ್ತೆ. ಅಲ್ಲಿವರೆಗೂ ಬಾಬಾ ನಮ್ಮನ್ನು ಬಿಡೋದಿಲ್ಲ ಸ್ನೇಹಿತರೆ. ಬೇಡ ಅಂತೇಳಿ ನಾವು ಹಿಂತಿರುಗಿ ಹೋದರೂ ಕೂಡ ಬಾಬಾ ಒಂದು ಪೆಟ್ಟನ್ನಾದರೂ ಕೊಟ್ಟು ನಮ್ಮನ್ನು ಕರ್ಕೊಂಡು ಬಂದು ಮತ್ತೆ ಸರಿದಾರಿಯಲ್ಲಿ ಸಾಗಿಸುವ ಪ್ರಯತ್ನವನ್ನು ಮಾಡೇ ಮಾಡ್ತಾರೆ. ಯಾಕಂದರೆ ಅವರು ಗುರುವಾಗಿದ್ದಾರೆ. ಒಮ್ಮೆ ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿದ್ವಿ ಅಂದರೆ ಗುರುವನ್ನು ಬದಲಿಸುವ ಅಧಿಕಾರ ನಮ್ಮಲ್ಲಿರೋದಿಲ್ಲ. ನಾವು ಬಾಹ್ಯವಾಗಿ ಗುರುವನ್ನು ಬದಲಾಯಿಸ್ಕೊಂಡಿರ್ತೀವಿ, ಆದರೆ ಆಂತರಿಕವಾಗಿ ಅವರು ನಮ್ಮನ್ನು ಒಪ್ಕೊಂಡಿರ್ತಾರೆ. ಹಾಗಾಗಿ ಆ ಬದಲಾವಣೆ ಅಸಾಧ್ಯ. ಅವರು ಒಮ್ಮೆ ನಮ್ಮ ಕೈ ಹಿಡಿದ್ರು ಅಂದರೆ ನಾವು ಮಾತು ತಪ್ಪುವ ಹಾಗೆ ಬಾಬಾ ಮಾತು ತಪ್ಪುವುದಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಕಷ್ಟ, ದುಃಖ, ಸಮಸ್ಯೆಗಳನ್ನು ಕೊಟ್ಟಾದರೂ ನಮ್ಮನ್ನು ಸರಿದಾರಿಗೆ ಅವರು ತಂದೇ ತರ್ತಾರೆ. ಅವರ ಪಾದಗಳಲ್ಲಿ ನಮ್ಮನ್ನು ಸಮರ್ಪಣೆ ಮಾಡಿಕೊಂಡು ನಾವು ಬಯಸಿದ, ಇಚ್ಛಿಸಿದ ಇಚ್ಛೆಗಳನ್ನು ಪೂರ್ಣ ಮಾಡೋದರ ಜೊತೆಗೆ ಒಳ್ಳೆಯ ಭವಿಷ್ಯ, ಒಳ್ಳೆಯ ಜೀವನವನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ, ಅರ್ಥವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.